ಅಗ್ನಿಶಾಮಕ ದಳದ ವಾಹನ ಸರಿಯಾದ ಟೈಮಿಗೆ ಬರಲಿಲ್ಲ ಅನ್ನೋ ಹಿನ್ನೆಲೆಯಲ್ಲಿ ಫಸಲಿಗೆ ಬಂದು ನಿಂತಿದ್ದ ಸುಮಾರು 750 ಅಡಕೆ ಮರಗಳು ಬೆಂಕಿಗೆ ಆಹುತಿಯಾಗಿರೋ ಘಟನೆ ಆಗಿದೆ. ಎಲ್ಲಿ? ಶಿವಮೊಗ್ಗದಲ್ಲಿ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನ ಹಿರೇಶಕುನ ಅನ್ನೋ ಗ್ರಾಮದಲ್ಲಿ ಈ ಘಟನೆ ಆಗಿದೆ. ಸರಿಯಾದ ಸಮಯಕ್ಕೆ ಅಗ್ನಿಶಾಮಕ ದಳದ ಸಿಬ್ಬಂದಿಗಳು ಬರಲಿಲ್ಲ ಅನ್ನೋ ಕಾರಣಕ್ಕೆ. ಬಟ್ ಇಲ್ಲಿ ಕತೆ ಕೇಳಿ, ಇಲ್ಲಿ ಏನ್ ಭಾರಿ ದೂರದಲ್ಲಿ ಇರಲಿಲ್ಲ ಅವರು, ಒಂದು 300 ಮೀಟರ್, ಒಂದು 100 ಹೆಜ್ಜೆ ಇಟ್ಟಿದ್ರೆ ಸಿಗ್ತಾ ಇತ್ತು. ಅರ್ಧ ಕಿಲೋಮೀಟರ್ ಇಲ್ಲ, 300 ಮೀಟರ್ ಪಕ್ಕದಲ್ಲೇ ಇತ್ತು ಫೈರ್ ಇಂಜಿನ್ ಆಫೀಸ್. ಬಟ್ ಬಂದಿಲ್ಲ, ಏನೂ ಮಾಡೋಕ್ಕಾಗಿಲ್ಲ ಅಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಫೋನ್ ಮಾಡಿದ್ರು ರೆಸ್ಪಾಂಡ್ ಮಾಡಲಿಲ್ಲ ಅಂತ ಸಿಬ್ಬಂದಿ ಮೇಲೆ ರೈತರು ಆಕ್ರೋಶ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಅಗ್ನಿಶಾಮಕ ದಳದ ಸಿಬ್ಬಂದಿಯನ್ನ ವಿಚಾರಿಸಿದ್ರೆ ಅವ್ರೇನ್ ಉತ್ತರ ಕೊಡ್ತಾರೆ ಗೊತ್ತಾ? FC expire ಆಗಿದೆ, ಸೊ ವೆಹಿಕಲ್ನ ನಾವು ತೆಗಿಯಲ್ಲ, ಹೊರಗಡೆ ತೆಗಿಯಂಗಿಲ್ಲ ಅಂತ ಉಡಾಫೆ ಉತ್ತರವನ್ನ ಕೊಟ್ಟಿದ್ದಾರೆ. ಅನ್ಯಾಯವಾಗಿ ಬೆಳೆದು ನಿಂತಿದ್ದ ಅಡಿಕೆ ಮರಗಳೆಲ್ಲವೂ ಕೂಡ ಬೆಂಕಿಯಲ್ಲಿ ಸುಟ್ಟು ಕರಕಲಾಗಿದೆ. ಪಾಪ ರೈತನ ಪರಿಸ್ಥಿತಿ ಇದ್ದೂ ಜೀವಂತ ಶವವಾಗಿರ್ತಾನಾತ ಕಣ್ಣೆದುರಿಗೆ ಅಡಿಕೆ ತೋಟ ಸುಟ್ಟಾಗ.
ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್. ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಸೊರಬ ತಾಲೂಕು ಹಿರೇಶಕುನ ವಾಸಿ ಸರ್. ಸರ್, ಮೊನ್ನೆ ನಡೆದಂಥ ಅಗ್ನಿ ಅವಘಡದಲ್ಲಿ ನಮ್ಮ 750 ಅಡಿಕೆಗಳು ಸುಟ್ಟು ಕರಕಲಾಗಿವೆ ಸರ್. ಸರಿಸುಮಾರು ಒಂದು 65-70 ವರ್ಷದಿಂದ ಅಜ್ಜನ ಕಾಲದಿಂದನೂ 2 ಎಕರೆ ಜಮೀನಲ್ಲಿ ಉಳುಮೆ ಮಾಡ್ತಾ ಅದರಲ್ಲೇ ಬದುಕನ್ನು ಕಟ್ಟಿಕೊಂಡು ಬಂದಿರ್ತೇನೆ ಸರ್. ಆದರೆ ಮೊನ್ನೆ ನಡೆದ ಅಚಾತುರ್ಯದಲ್ಲಿ 750 4-5 ವರ್ಷದಿಂದ ಬೆಳೆ ಮಾಡಿದಂಥ ಅಡಿಕೆಗಳು ಸುಟ್ಟು ಕರಕಲಾಗಿವೆ ಸರ್. ಈ ಸಮಯದಲ್ಲಿ ಅಗ್ನಿಶಾಮಕ ಠಾಣೆಗೆ ಕರೆ ಮಾಡಿದಾಗ ನಮಗೆ ಅವರು ಹೇಳಿದ್ದು 2 ಗಾಡಿಗಳು ದುರಸ್ತಿಯಲ್ಲಿದ್ದಾವೆ ಅಂತ ಹೇಳಿದರು ಸರ್. ಮತ್ತೆ ಕರೆ ಮಾಡಿದಾಗ ಸಾಗರದಿಂದ ಗಾಡಿ ಕಳಿಸಿ ಕೊಡ್ತೇವೆ ಅಂತ ಹೇಳಿದರು ಸರ್. ಸಾಗರದಿಂದ ಗಾಡಿ ಬರುವುದರಷ್ಟರಲ್ಲಿ ಸರಿಸುಮಾರು ಒಂದು 65,000ರಿಂದ 70,000 ರೂಪಾಯಿ ಪೈಪ್ ಲೈನ್ಗಳು ಮತ್ತು ಸಂಪೂರ್ಣ 750 ಅಡಿಕೆಗಳು ಸುಟ್ಟು ಕರಕಲಾಗಿವೆ. ತಮ್ಮಲ್ಲಿ ಸರ್ಕಾರಕ್ಕೆ ಈ ಮೂಲಕ ಮನವಿ ಮಾಡುವುದೇನೆಂದರೆ, ನನಗಾದ ಅನ್ಯಾಯ ಬೇರೆ ಯಾರಿಗೂ ಆಗಬಾರ್ದು. ಸರ್ಕಾರ ಈ ಕೂಡಲೇ ಅರಿತುಕೊಂಡು ನನಗೆ ಇದಕ್ಕೆ ಸೂಕ್ತ ಪರಿಹಾರ ಕಲ್ಪಿಸಿಕೊಡಬೇಕಾಗಿ ತಮ್ಮಲ್ಲಿ ಕಳಕಳಿಯಿಂದ ಕೇಳಿಕೊಳ್ತೇನೆ ಸರ್. ಸರ್ ನಮಸ್ತೆ, ನನ್ನ ಹೆಸರು ಮಂಜುನಾಥ್ ಅಂತೇಳಿ, ಸೊರಬ ತಾಲೂಕು ಹಿರೇಶಕುನ ವಾಸಿ ಸರ್.
ಹೌದು ನೋಡಿ, ಸೊರಬ ಅನ್ನೋದು ಅರೆಮಲೆನಾಡು. ಇಲ್ಲಿ ಏನು ಅರಣ್ಯ ಮುಗಿದು ಬಯಲುಸೀಮೆ ಶುರುವಾಗ್ತಕ್ಕಂಥ ಪ್ರದೇಶ. ಇಲ್ಲಿ ಹುಲ್ಲುಗಾವಲು ಹೆಚ್ಚು, ನಮ್ಮ ತೋಟದೊಳಗೂ ಹುಲ್ಲು ಬೆಳೆಯುವಂಥದ್ದಿದೆ. ಸೊ ಇಲ್ಲಿ ಬೆಂಕಿಯ ಅವಘಡಗಳು ಸಾಮಾನ್ಯವಾಗಿ ಸೊರಬ ತಾಲೂಕಲ್ಲಿ ಹೆಚ್ಚಾಗ್ತದೆ ಬೇರೆ ಎಲ್ಲ ಕ್ಷೇತ್ರಗಳಿಗೆ ಹೋಲಿಕೆ ಮಾಡಿದಾಗ. ಸೊರಬ ತಾಲೂಕಿನ ಸೊರಬ ಪಟ್ಟಣಕ್ಕೆ ಹೊಂದ್ಕೊಂಡಂಥ ಹಿರೇಶಕುನದ ಗ್ರಾಮ, ಆ ಗ್ರಾಮದ ಮಂಜುನಾಥ್ ಅನ್ನೋರ ಒಂದು ತೋಟ, ಅದು ಫೈರ್ ಆಫೀಸಿಗೆ ಹೊಂದ್ಕೊಂಡೇ ಇದೆ, ಹತ್ತಿರದಲ್ಲೇ ಇದೆ, 1 ಕಿಲೋಮೀಟ್ರ್ ವ್ಯಾಪ್ತಿ ಒಳಗಡೆನೆ ಬರುತ್ತೆ. ಅಂಥ ತೋಟ ಇವತ್ತು ಕೇವಲ ಈ ಫೈರ್ ಎಂಜಿನ್ಗಳಿಲ್ಲ ಅನ್ನೋ ಕಾರಣಕ್ಕೆ ಸುಟ್ಟು ಸಂಪೂರ್ಣ ಕರ್ಕಲಾಗೋಗಿದೆ. ಒಂದು ವೇಳೆ ಫೈರ್ ಎಂಜಿನ್ ಇದ್ದಿದ್ರೆ.
ಮನೆ ಮಕ್ಕಳನ್ನ ನೋಡ್ಕೊಂಡಂಗೆ ನೋಡ್ಕೊಂಡಿರ್ತಾರೆ ಅಡಿಕೆ ತೋಟನ ಅಥವಾ ಬೇರೆ ಬೆಳೆದಿರುವಂತಹ ಬೆಳೆನ. ಕಣ್ಣೆದುರಿಗೆ ಸುಟ್ಟು ಕರಕಲಾದಾಗ ಹಿಂಗಾಗಿರ್ಬಿಡ ರೈತನಿಗೆ.